Friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಹಾಗೆ ಇವತ್ತಿನ ಬ್ಲಾಗ್ನ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಆಗಲೇ ಟೈಮ್ ಬಂದು ಏಯ್ಟ್ ಓ ಕ್ಲಾಕ್ ಆಗಿದೆ. ಸೊ ಇವತ್ತು ಜೀವಿತ್ ಕೂಡ ಅವನು ಹಾಸ್ಟೆಲ್ಗೆ ಹೊರಟ, ನಾನು ಹಸ್ಬೆಂಡ್ ಅಷ್ಟೇ. ಸೊ ಹಾಗಾಗಿ ನಾನು ಇವಾಗ ಊಟಕ್ಕೆ ಇಬ್ಬರೇ ಅಲ್ವಾ, ಹೊರಗಡೆ ಹೋಗೋಣ ಅಂತ ಅಂದ್ಬಿಟ್ಟು ಹೊರಟಿದ್ವಿ. ಸೊ ಊಟ ಎಲ್ಲ ಮುಗಿಸ್ಕೊಂಡು ಬರೋಣ ಅಂತ ಹೇಳಿ. ತುಂಬ ಬೇಜಾರಾಗ್ತಾಯಿತ್ತು ಅವನು ಇವಾಗ ಒಂದು ವೀಕ್ ಇದ್ಬಿಟ್ಟು ಹೊರಟಿದ್ದು. ಸೊ ಹಾಗಾಗಿ ನಮಗೂ ಕೂಡ ಬೇಜಾರಾಗ್ತಾಯಿತ್ತು. ಏನು ಮಾಡೋದು, ಹೋಗಲೇಬೇಕಲ್ಲ. ಹಾಗೆ ಫ್ರೆಂಡ್ಸ್, ನಾವು ಇವಾಗ ಈವ್ನಿಂಗ್ ಏನು ಮನೇಲಿ ಅಡುಗೆ ಏನು ಮಾಡ್ಕೊಂಡಿರಲಿಲ್ಲ. ಬೆಳಿಗ್ಗೆ ಎಲ್ಲ ನಾನ್ ವೆಜ್ ಮಾಡಿದ್ವಿ, ಜೀವಿತ್ ಹೊರಡ್ತಾನೆ ಅಂತ ಅಂದ್ಬಿಟ್ಟು. ಸೊ ಇವಾಗ ಹೊರಗಡೆ ಬಂದಿದ್ವಿ. ನಾನ್ ವೆಜ್ ಏನು ಬೇಡ, ವೆಜ್ ಏನಾದ್ರೂ ಊಟ ಮಾಡ್ಕೊಂಡು ಬಂದರೆ ಆಯಿತು ಅಂತ ಹೇಳ್ಬಿಟ್ಟು. ಆ್ಯಕ್ಚುಲಿ ನಾನು ಫ್ರೈಡ್ ರೈಸ್ ತೊಗೊಂಡೆ, ಅವರು ಇಡ್ಲಿ ಸಾಂಬಾರು ತೊಗೊಂಡ್ರು. ಸೊ ಇಬ್ಬರೂ ಫ್ರೈಡ್ ರೈಸ್ನ ಶೇರ್ ಮಾಡ್ಕೊಂಡ್ವಿ. ಟೇಸ್ಟ್ ತುಂಬ ಚೆನ್ನಾಗಿತ್ತು ದೋಸೆ ಕಾರ್ನರ್ಗೆ ಹೋಗಿದ್ದಿದ್ದು. ಸೊ ಅದಾದಮೇಲೆ ನನಗೆ ಕಾಫಿ ಕುಡಿಬೇಕಂತ ಅನ್ನಿಸ್ತಾಯಿತ್ತು. ಸೊ ನಾನು ಕಾಫಿ ಕುಡಿತೀನಿ ಅಂತ ಹೇಳ್ಬಿಟ್ಟು ನಾನು ಕಾಫಿ ತೊಗೊಂಡೆ. ಸೊ ಟೇಸ್ಟ್ ಕೂಡ ತುಂಬ ಚೆನ್ನಾಗಿತ್ತು. ಹಾಗೆ ಫ್ರೆಂಡ್ಸ್, ಅಲ್ಲಿಂದ ಬಂದು ನಾವು ಮಲಗಿಬಿಟ್ವಿ, ಟಯರ್ಡ್ ಆಯಿತು ಅಂತ ಹೇಳ್ಬಿಟ್ಟು, ಸ್ವಲ್ಪ ಯಾಕೋ ಟಯರ್ಡ್ ಆಗಿತ್ತು ಅಂತ ಹೇಳಿ. ಹಾಗಾಗಿ ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಇದು ಬಂದು ಮಾರ್ನಿಂಗ್ ವ್ಲಾಗ್. ಆಲ್ರೆಡಿ ದೇವ್ರ ಪೂಜೆ ಎಲ್ಲ ಮುಗಿಸಿದ್ದೀನಿ, ಮನೆ ಕೆಲಸ ಎಲ್ಲ ಮುಗಿಸಿ. ಸೊ ಹಾಗೆ ಸಾಂಬಾರು ಮಾಡೋಣ ಅಂತ ಹೇಳಿ ಸೊಪ್ಪು ಕೂಡ ಬಿಡಿಸಿಟ್ಕೊಳ್ತಾ ಇದ್ದೀನಿ. ಕಂಟಿನ್ಯೂಸ್ ಒನ್ ಟೂ ತ್ರೀ ಡೇಸಿಂದ ನಾನ್ ವೆಜ್ ಆಗೋಗಿತ್ತು. ಸೊ ಹಾಗಾಗಿ ಸ್ವಲ್ಪ ಉಪ್ಸಾರು ಮಾಡ್ಕೊಳ್ಳೋಣಪ್ಪ ಲೈಟಾಗಿ ಅಂತ ಅಂದ್ಬಿಟ್ಟು ಲೈಟಾಗಿ ಉಪ್ಸಾರು ಮುದ್ದೆ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಕೂಡ ಇನ್ನೇನೋ ಅವರು ಡ್ಯೂಟಿಗೆ ಹೋಗೋ ಟೈಮ್ ಆಯ್ತಲ್ವ, ಸೊ ಹಾಗಾಗಿ ಮುದ್ದೆಗೆ ಮಾಡಿ ಮಾಡಲಿಕ್ಕೆ ಇಟ್ಬಿಡೋಣ ಅಂತ ಹೇಳಿಬಿಟ್ಟು ಮಾಡಿಕೊಡ್ತಾಯಿದ್ದೀನಿ. ಹಾಗೆ ಫ್ರೆಶ್ಶಾಗಿ ಉಪ್ಸಾರ್ದು ಖಾರ ಕೂಡ ರುಬ್ಬಿಟ್ಟಿದ್ದೀನಿ. ಫ್ರೆಂಡ್ಸ್, ಈಗ ತಾನೇ ಏನಂತ ಹೇಳಿದ್ರೆ ನಾನು ಸಾಂಬಾರೆಲ್ಲ ಮಾಡಿಬಿಟ್ಟು ಮುದ್ದೆ ಮಾಡಿದ್ದಾಯಿತು. ಹಸ್ಬೆಂಡ್ಗೆ ಇನ್ನು ಊಟಕ್ಕೆ ಬಡಿಸ್ಕೊಡ್ಬೇಕು, ಅವರು ಡ್ಯೂಟಿಗೆ ಹೊರಡೋ ಟೈಮ್ ಆಯ್ತಲ್ವ. ಸೊ ಊಟ ಮಾಡಿಬಿಟ್ಟು ಅವ್ರು ಕೂಡ ಹೊರಡ್ತಾರೆ. ಅವ್ರ ಲಂಚ್ ಬಾಕ್ಸ್ ಎಲ್ಲ ಆಲ್ರೆಡಿ ನಾನು ರೆಡಿ ಮಾಡಿ ಇಟ್ಟಿದ್ದೀನಿ. ಸೊ ಎಲ್ಲ ರೆಡಿ ಆಗಿದೆ. ಹಾಗೆ ಸಾಧ್ಯ ಆದರೆ ನೋಡೋಣ, ಅಮ್ಮನ ಮನೆ ಹತ್ರ ಹೋಗೋಣ ಅಂತ ಅಂದ್ಕೊಳ್ತಾ ಇದ್ದೀನಿ. ಅಮ್ಮ ಬಾ ಅಂತ ಕರಿತಾಯಿದ್ರು. ನನಗೆ ನಾನು ಬರಲ್ಲ ಅಂತಲೇ ಹೇಳ್ತಿದ್ದೆ, ಏನಕ್ಕಂದರೆ ನಂಗೆ ತುಂಬಾ ಕೆಲಸ ಇದೆ ಇಲ್ಲಿ. ಸೊ ಸೌರ ಕಲೆಕ್ಷನ್ದು ಸುಮಾರು ಆರ್ಡರ್ಸ್ ಇತ್ತು, ಅದು ಕೂಡ ಬರೆಯೋದೆಲ್ಲ ಇದೆ. ಹಂಗಾಗಿ ಇವಾಗ ಹೋಗೋದಕ್ಕೆ ನನಗೂ ಟೈಮ್ ಇಲ್ಲ, ಏನಕ್ಕಂದರೆ ಸ್ಯಾರೀಸ್ ಎಲ್ಲ ಡಿಸ್ಪ್ಯಾಚ್ ಮಾಡೋದಿದೆ ಅದು. ಹಾಗಾಗಿ ನನಗೆ ಹೋಗೋದಕ್ಕೆ ಟೈಮ್ ಇಲ್ಲ. ಸೊ ಹೇಳ್ತೀನಿ, ನೋಡ್ತೀನಿ, ಅಮ್ಮಂಗೆ ನಂಗೆ ಬರಲ್ಲ ಅಂತಲೇ ಹೇಳಿ ಕನ್ವಿನ್ಸ್ ಮಾಡ್ತೀನಿ. ಅಮ್ಮಂಗೂ ಬೇಜಾರಾಗ್ತಿರುತ್ತಲ್ಲ, ಮಧ್ಯೆ ಮಧ್ಯೆ ಬಂದು ಹೋಗು ಅಂತ ಅಂತ ಇರ್ತಾರೆ. ನಾನು ನನಗೆ ಇಲ್ಲಿ ಕೆಲಸಗಳಿರುತ್ತೆ, ನನಗೂ ಹೋಗ್ಬೇಕಂತ ಅನಿಸ್ತಿರುತ್ತೆ, ಬಟ್ ಕೆಲವೊಂದು ಕೆಲಸಗಳಿಂದ ನಂಗೆ ಹೋಗೋಕ್ಕಾಗೋದೇ ಇಲ್ಲ. ಹಾಗೆ ಫ್ರೆಂಡ್ಸ್, ಅಮೆಝಾನಿಂದ ಈ ಡಿಸೈನೋ ಪೆನ್ನಿ ಪಾಸ್ತಾನ ನಾನು ಬೈ ಮಾಡಿದ್ದೀನಿ. ಹಾಗೆ ಈ ಡಿಸೈನೋ ಪೆನ್ನಿ ಪಾಸ್ತಾನ ಯೂಸ್ ಮಾಡಿಕೊಂಡು ಇವತ್ತು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ. ಇದು ಬಂದು ಹಂಡ್ರೆಡ್ ಪರ್ಸೆಂಟ್ ಡ್ಯೂರಮ್ ವೀಟಿಂದ ಮಾಡಿರೋದು. No cholesterol, no maida, no colour, no trans fat. So ತುಂಬಾ ಹೆಲ್ದಿ ಆಗಿದೆ, ತುಂಬ ನ್ಯಾಚುರಲ್ ಆಗಿರೋದ್ರಿಂದ ಮಕ್ಕಳಿಗೆ ನಾವು ಆರಾಮ್ಸೆ ಈ ಒಂದು ಪಾಸ್ತಾನ ಮಾಡಿಕೊಡ್ಬೋದು. ಸೊ ಹಾಗಾಗಿ ನಾನು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾ ಇದ್ದೀನಿ.
ಹಾಗೆ ಅಗ್ಯಾರೋ ಟ್ರಿಪಲ್ ಲೇಯರ್ ಸ್ಟೀಲ್ ಕಡಾಯಿನ ಯೂಸ್ ಮಾಡಿಕೊಂಡು ಈ ಒಂದು ಪಾಸ್ತಾ ರೆಸಿಪಿನ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು, ಮೊದಲಿಗೆ ನಾನು ಆಯಿಲ್ ಹಾಕ್ಕೊಳ್ತಾ ಇದ್ದೀನಿ. ಸೊ ಇವತ್ತು ನಾನು ಬಂದು ವೆಜಿಟೇಬಲ್ ಪಾಸ್ತಾ ಮಾಡ್ತಾಯಿಲ್ಲ. ಸೊ ಟೊಮ್ಯಾಟೊ ಆನಿಯನ್ ಹಾಕಿಬಿಟ್ಟು ಈ ಒಂದು ಪಾಸ್ತಾ ರೆಸಿಪಿ ಮಾಡ್ಕೊಳ್ತಾ ಇದ್ದೀನಿ. ಇದು ಬಂದು ತುಂಬಾ ಈಸಿ ಪ್ರೊಸೀಜರು. ಹಾಗೆ ಹಸಿರು ಮೆಣಸಿನ್ಕಾಯಿ, ಟೊಮ್ಯಾಟೊ, ಹಾಗೆ ಸ್ವಲ್ಪ ಚಿಲ್ಲಿ ಸಾ ಚಿಲ್ಲಿ ಪೌಡರ್ ಅಥವಾ ಚಿಲ್ಲಿ ಸಾಸು, ಜೊತೆಗೆ ಪಾಸ್ತಾ ಮಸಾಲ ಪೌಡರ್ನ ಯೂಸ್ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಟೇಸ್ಟ್ ಚೆನ್ನಾಗಿರುತ್ತೆ. ಸೊ ನಾನು ಇವತ್ತು ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ಇದನ್ನು ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್.
ಹಾಗೆ ಫ್ರೆಂಡ್ಸ್, ಅಮ್ಮ ಅವ್ರ ಮನೆಗೆ ಬರ್ತೀನಿ ಅಂತ ಹೇಳಿದ್ದೆ ಅಲ್ವಾ? ಸೊ ಇವಾಗ ಬಂದೆ, ಬಂದ್ಬಿಟ್ಟು ಒಳಗಡೆ ಹೋಗ್ತಾ ಇದ್ದೀನಿ. ಎಲ್ಲರೂ ಏನು ಮಾಡ್ತಾಯಿದ್ದಾರೆ ನೋಡೋಣ. ಸೈಲೆಂಟಾಗಿದೆ. ವೆದರ್ ನೋಡಿ ಯಾವ ಥರ ಇದೆ ಅಂತ ಅಂದ್ಬಿಟ್ಟು. ಸೊ ಬಂಟು ಸೋಫಾ ಮೇಲೆ ಕುತ್ಕೊಂಡು ಆಟ ಆಡ್ತಾ ಇದ್ದ. ನೋ ಹೋಗಿದ ತಕ್ಷಣ ನೋಡಿ ಸ್ಮೈಲ್ ಮಾಡ್ತಿದ್ದಾನೆ. ಎಷ್ಟು ತರಲೆ ಆಗ್ಬಿಟ್ಟಿದ್ದಾನೆ ಅಂದರೆ ಮುಂಚೆಗಿಂತ ಫುಲ್ಲ ಆ್ಯಕ್ಟಿವ್ ಅವನು. ಹೇಗೆ ಅಂದರೆ ಇವಾಗ ಅಲ್ಲೇ ಸೋಫಾಯಿಂದನೇ ಜಂಪ್ ಮಾಡಿಬಿಡ್ತೀನಿ ಅಂತ, ಕರ್ಕೊಬಿಡಿ ಅಂತ. ಅದಾದಮೇಲೆ ಅಮ್ಮ ಏನು ಮಾಡ್ತಾಯಿದ್ದಾರೆ ನೋಡೋಣ ಅಂತ ಬಂದೆ ಅಡುಗೆ ಮನೆಗೆ. ಅಮ್ಮ ಅಡುಗೆ ಎಲ್ಲ ಮಾಡ್ತಾಯಿದ್ರು. ಸೊ ಏನಂದರೆ ಒಂದು ಕಡೆ ಮೊಟ್ಟೆ ಬೇಯಿಸಿದ್ರು, ಹಾಗೆ ಒಂದು ಕಡೆ ಮಟನ್ ಸಾಂಬಾರು ರೆಡಿ ಇತ್ತು. ಜೊತೆಗೆ ಮುದ್ದೆ ಮುದ್ದೆ ಮಾಡ್ತಾಯಿದ್ದಾರೆ. ಮುದ್ದೆಗಿಟ್ಟಿದ್ರು. ಊಟ ಇನ್ನೇನು ಇನ್ನೊಂದು ಸ್ವಲ್ಪ ಹೊತ್ತಲ್ಲೇ ಆಗೋದ್ರಲ್ಲಿದೆ, ಇನ್ನು ರೆಡಿ ಆಗುತ್ತೆ ಇನ್ನೇನು. ಅಷ್ಟರಲ್ಲೇ ಇವ್ನು ಬಂಟುಗೆ ಹೆಜ್ಜೆ ಪ್ರಾಕ್ಟೀಸ್ ಮಾಡಿಸ್ತಾಯಿದ್ದಾರೆ ಅವರಪ್ಪ. ವಾಕರ್ ಮೇಲೆ ಏನು ಮಾಡಿದ್ರೂ ಕೂರಲ್ಲ. ಮುಂಚೆ ಎಲ್ಲ ಅಥರ್ವ ವಾಕರ್ ಮೇಲೆ ಆರಾಮ್ಸೆ ಆಟಾಡ್ತಿದ್ದ. ಇವನು ವಾಕರ್ ಮೇಲೆ ಹೋಗೋದಕ್ಕೆ ಅಳ್ತಾನೆ, ವಾಕರ್ ಮೇಲೆ ಎಲ್ಲಿ ಕೂರಿಸ್ಬಿಡ್ತಾರೋ ಅಂತ ಅಳೋದಕ್ಕೆ ಶುರು ಮಾಡಿಬಿಟ್ಟ. ಆಮೇಲೆ ಬೇಡ ಅಂದ್ಬಿಟ್ಟು ಸುಮ್ಮನಾಗ್ಬಿಟ್ರು ಅವರಪ್ಪ. ಅದಾದಮೇಲೆ ನಾನು ನಮ್ಮಮ್ಮ ಫ್ರಿಜ್ ಮೇಲೆ ಒಂದು ಸ್ವೀಟ್ ಬಾಕ್ಸ್ ಇಟ್ಟಿದ್ರು, ಅದರಲ್ಲಿ ಸ್ವೀಟ್ ಇದೆಯೇನೋ ಅಂದ್ಬಿಟ್ಟು ತೆಗೆದ್ಬಿಟ್ಟು, ಅಯ್ಯೋ ಅಮ್ಮ ಡಿಸಪಾಯಿಂಟ್ ಆಗೋಯ್ತಲ್ಲಮ್ಮ, ಸ್ವೀಟೇ ಇಲ್ವಲ್ಲ ಅಂತ ಹೇಳಿದೆ. ಆಮೇಲೆ ನಮ್ಮಮ್ಮ ಅಲ್ಲಿ ಸ್ಟೋರ್ ರೂಮಲ್ಲಿ ನೋಡು ಇದೆ, ಲಡ್ಡು ಇದೆ ನೋಡು ತಗೋ ಅಂತ ಅಂದರು. ಅದಾದಮೇಲೆ ನನಗೆ ಅದು ಆ್ಯಕ್ಚುಲಿ ಆ ಸ್ವೀಟ್ ಬಾಕ್ಸ್ ನೋಡಿದ ತಕ್ಷಣ ತಿನ್ನಬೇಕು ಅಂತ ಅನಿಸ್ಬಿಟ್ಟು ಓಪನ್ ಮಾಡಿಬಿಟ್ಟಿದ್ದೆ, ಅದರಲ್ಲಿ ಖಾಲಿ ಆಗಿಬಿಟ್ಟಿತ್ತು. ಆಮೇಲೆ ಇರಿ ಇದರಲ್ಲಿ ಲಡ್ಡು ಇದೆ ಅಂದ್ರಲ್ಲ ಓಪನ್ ಮಾಡೋಣ ಅಂತ ಅಂದ್ಬಿಟ್ಟು ತೆಗಿತಾ ಇದ್ದೀನಿ. ಲಡ್ಡು ಒಂದು ಮೈಸೂರು ಪಾಕು, ಮೂರು ಲಡ್ಡು ಇದೆ. ಸೊ ಸ್ವಲ್ಪ ಮೈಸೂರು ಪಾಕ್ ತೊಗೊಂಡೆ. ಆಮೇಲೆ ಹಂಗೇ ಒಂದು ಲಡ್ಡು ಮಹಾಲಕ್ಷ್ಮಿ ಸ್ವೀಟು. ಸೊ ಲಡ್ಡು ಅಂತೂ ಸೂಪರ್ವಾಗಿತ್ತು, ಮೈಸೂರು ಪಾಕು ಚೆನ್ನಾಗಿದೆ. ಹಂಗೆ ಸ್ವೀಟ್ ತಿಂತ ಮಾತಾಡ್ತಾ ಕೂತಿದ್ವಿ. ನಾ ಅಷ್ಟರಲ್ಲಿ ನಮ್ಮಮ್ಮ ಮುದ್ದೆ ಎಲ್ಲ ಇನ್ನೊಂದು ಸ್ವಲ್ಪ ಆಗೋದ್ರಲ್ಲಿದೆ, ಊಟ ಮಾಡ್ಕೊಂಬಿಡಿ ಬಿಸಿ ಬಿಸಿ ಅಂತ ಅಂದ್ಬಿಟ್ಟು, ಇರಮ್ಮ ಊಟ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾ ಇದ್ದೆ. ಅಷ್ಟರಲ್ಲಿ ಬಂಟುನ ಒಂದು ಸ್ವಲ್ಪ ಹೊತ್ತು ಎತ್ಕೊಳ್ಳೋಣ ಅಂತ ಹೋದೆ. ಆ ಬಂಟು ನಮ್ಮಮ್ಮ ಫೋನ್ನ ಫ್ರಿಜ್ ಮೇಲೆ ಇಟ್ಟಿದ್ರು, ಇಟ್ಟಿದ್ದೆ ಎಳ್ದುಬಿಟ್ಟು ಕೆಳಗಡೆ ಬೀಳ್ಸೋಕೆ ಹೋಗ್ಬಿಟ್ಟಿದ್ದಾನೆ. ಹಂಗೇನೆ ಏನಂದರೆ ಒಡೆದಾಕ್ಬಿಡ್ಬೇಕು, ಒಡೆದ ಒಡೆದೋಗ್ಬಿಡ್ಬೇಕು ಅಂತ. ಅಯ್ಯೋ ನಮ್ಮಮ್ಮ ನಾನು ದಿನ ಬೆಳಗಾದ್ರೆ ಅದರಲ್ಲೇ ದೇವರ ಹಾಡು ಹಾಕ್ಕೊಂಡು ಮನೆ ಕೆಲಸ ಮಾಡ್ತೀನಿ ನಾನು, ನೀನು ಅದನ್ನೇ ಒಡೆದಾಕಕ್ಕೆ ಮಾಡಿದಲ್ಲ ಬಂಟು ಅಂತ ಹೇಳ್ತಾಯಿದ್ರು.
ಏನಕ್ಕಂದರೆ ಅಷ್ಟು ತರಲೆ ಬಂಟು ಹಾಯ್ ಮಾಡು ಅಂತ ಹೇಳ್ತಾ ಇದ್ದೆ. ಸುಮ್ಮ ಎಷ್ಟು ಆ್ಯಕ್ಟಿವ್ ಅಂದರೆ ಅವನು ತುಂಬ ಅಷ್ಟೇ ಆ್ಯಕ್ಟಿವು. ಏನು ನೋಡಿದ ತಕ್ಷಣ ಅವ್ನು ಎಳಿಬೇಕಂದ್ರೆ ಎಳಿಬೇಕಷ್ಟೆ. ಇವಾಗ ಅಡುಗೆ ರೆಡಿ ಆಗಿದೆ ಫ್ರೆಂಡ್ಸ್, ಅಮ್ಮ ಕರಿತಾ ಇದ್ದಾರೆ ಊಟ ಮಾಡಿ ಅಂತ. ಸೊ ನಾನು ಬಂಟು ಇವಾಗ ಊಟಕ್ಕೆ ಹೋಗ್ತೀವಿ. ಹಾಗೆ ಈ ಒಂದು ಪುಟ್ಟ ವ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಹಾಗೆ ಈ ಒಂದು ವ್ಲಾಗ್ ನಿಮಗೇನಾದರೂ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.